ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಪ್ಪತ್ತೈದು ವರ್ಷ ಮೇಲ್ಪಟ್ಟವ್ರು ಬಂದಿದ್ದಾರೆ ತಾವು ಹಿರಿಯರು. ನಾವು ಸರ್ಕಾರಕ್ಕೆ ಏನ್ ಬೇಡಿಕೆ, ಮನವಿ, ಎಚ್ಚರಿಕೆ, ಸಮಸ್ಯೆ ಹೇಳಿ ಸರ್.
ನೋಡಿ ಸರ್, ನಮ್ಮ K S R T C ನಲ್ಲಿ ಬೇರೆ ಒಂದು ನೀವು ಬೇ- ಬೇ- ಬೇರೆ ಒಂದು ಇಲ್ಲಿ ಇಲಾಖೆಗಳನ್ನು ತಗೊಂಡ್ರೆ ನಮ್ಮ K S R T C ಅವರು ಪಟ್ಟಂತ ಕಷ್ಟ ಯಾವ ಇಲಾಖೆನಲ್ಲಿ ಇಲ್ಲ. ನಾವು ದಿನ ಇಪ್ಪತ್ನಾಲ್ಕು ತಾಸು ದುಡಿದವ್ರು ನಾವು. ಆದ್ರೆ ಕನಿಷ್ಠ ಪಿಂಚಣಿ ನಮ್ಗ ಕೊಡ್ತಾ ಇದ್ದಾರೆ. ನಮ್ಗೆ ಏಳುವರೆ ಸಾವಿರ ಪಿಂಚಣಿ ಪ್ಲಸ್ ಪಿ ಎ ಕೊಡ್ಬೇಕಂತ ನಾವು ಕೇಳ್ತೀವಿ. ಯಾಕಂದ್ರ ಇವತ್ತೊಂದು ಏನೋ ದರೋಡೆನೋ ಕೊಲೆನೋ ಮಾಡಿ ಒಬ್ಬ ಜೈಲಿಗೆ ಹೋದ ಆರೋಪಿಗೆ ಒಂದು ದಿನಕ್ಕೆ ಮುನ್ನೂರು ರೂಪಾಯಿ ಊಟಕ್ಕೆ ಕೊಡ್ತಾರ. ಒಂದು ದಿನಕ್ಕೆ ಮುನ್ನೂರು ಅಂದ್ರ ತಿಂಗಳಿಗೆ ಒಂಬತ್ತು ಸಾವಿರ ಆಯ್ತು. ನಾವು ದುಡಿದವರಿಗೆ ಏಳುವರೆ ಸಾವಿರ ಕೊಡಕ್ಕಾಗಲ್ಲ. ಈ ಈ ಈ ರೀತಿ ಆದ್ರೆ ನಾವು ಸಂಸಾರ ಹೆಂಗ್ ಮಾಡೋದು?
ಸರ್, ಈಗ ನಿಮ್ಗೆ ಏನ್ ಸಮಸ್ಯೆ ಇದೆ, ಏನ್ ಬೇಡಿಕೆ ಇದೆ, ಕೇಂದ್ರ ಸರ್ಕಾರದಿಂದ ಜಾರಿಗೆ ಆಗೋದು ಎಲ್ರಿಗೂ ಗೊತ್ತಿದೆ ವಿಷಯ.
ಹಾ.
ಸ- ರಾಜ್ಯ ಸರ್ಕಾರದಿಂದ ಉನ್ನತ ಮಟ್ಟದ ಅಧಿಕಾರಿಗಳು ಒಂದು ಲೆಟರ್ ಬರೆಯೋದು, ಒಂದು ದೂರವಾಣಿ ಕರೆ ಮಾಡೋದು, ಅದೊಂದು ಫಾರ್ವರ್ಡ್ ಮಾಡಿದ್ದೀರಾ?
ಹಾ, ಮಾಡಿದ್ದಾರೆ.
ಮಾಡಿದ್ರಾ, ಮಾಡಿಲ್ವಾ?
ಮಾಡಿ ಮಾಡಿದ್ವಿ ಮಾಡಿ ಎಲ್ಲ ಅದನ್ನೆಲ್ಲ ನೋಡಿದ್ರೆ ಆಗುತ್ತೆ ಅನ್ನೋ ಭರವಸೆ ಇದೆ.
ಆ, ಯಾವ ರೀತಿ ರೆಸ್ಪಾನ್ಸ್ ಇದೆ?
ಮಾಡ್ತೀವಿ, ಮಾಡ್ಕೊಡ್ತೀವಿ. ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಡ್ತಾ ಇನ್ನು ಭರವಸೆ ಈಡೇರಲ್ಲ.
ಈಗ ಬಿಸಿಲಲ್ಲಿ ಒಂದು ಬೆಟ್ಟನೂ ಇಲ್ಲ, ಒಂದು ಬೆಟ್ಟ ಇಲ್ಲ, ನೆರಳು ಇಲ್ಲ, ಮರನೂ ಇಲ್ಲ.
ಇಲ್ಲ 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 ಇಲ್ಲ.
ನೀವು ಒಂದು ಪ್ರತಿಭಟನೆ ಬಂದಿದ್ದೀರಾ, ನಿಮ್ ಮನ್ಸಲ್ಲಿ ಒಂದು ಖುಷಿ ತಂದಿದೆ ಪ್ರತಿಭಟನೆ ಬಂದಿದ್ದಕ್ಕೆ.
ಹಾ, ಖುಷಿ.
ಏನ್ ಖುಷಿ ಇದೆಯಲ್ಲ, ಸುಮ್ಮನೆ ಏನೋ
ಇಲ್ಲ ಇಲ್ಲ ಇಲ್ಲ, ಖುಷಿ ಇದೆ, ಖುಷಿ ಇದೆ.
ಬಂದಿದ್ದಾರೆ,
ಇನ್ನು ಹೆಚ್ಚಿನ ಹೋರಾಟಕ್ಕೂ ರೆಡಿ ಇದೀವಿ ನಾವು.
ಹೋರಾಟ ಬಂದಿರೋದಕ್ಕೆ ಒಂದು ನಿಮ್ಗೆ ತೃಪ್ತಿ ಇದೆಯಾ?
ಹಾ, ಇದೆ ಇದೆ.
ಏನೋ ಬಂದು ಹೋದ್ರೆ ಖುಷಿ ಇದೆ.
ಇಲ್ಲ ಇಲ್ಲ ಇಲ್ಲ. ಇದೆ.
ಪ್ರಾಮಾಣಿಕವಾಗಿ ಈ ಧರಣಿ ಮಾಡ್ತಾ ಇದ್ದಾರೆ.
ನೀವೆಲ್ಲ ಪ್ರಾಮಾಣಿಕವಾಗಿ ಬರ್ತೀರಾ?
ಪ್ರಾಮಾಣಿಕವಾಗಿ ಬಂದಿದ್ದೀವಿ.
ಪ್ರತಿಯೊಬ್ಬರು ಪ್ರಾಮಾಣಿಕವಾಗಿ ಬರ್ತಾ ಇದ್ದಾರೆ.
ಇನ್ನು ಹೆಚ್ಚಿನ ಹೋರಾಟಕ್ಕೆ ಎಲ್ಲಿ ಬಾ ಅಂದ್ರೂ ನಾವು ಹೋಗಕ್ ರೆಡಿ ಇದೀವಿ.
ರೆಡಿ ಇದೆ.
ಭಾರತ್ ಮಾತಾ ಕಿ. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಎನ್ ಎಸ್ ಸಿ ಕರ್ನಾಟಕಕ್ಕೆ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ, ಜಯವಾಗಲಿ. ಆಯ್ತು ಸರ್. ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ನಮ್ಮ ಅಧ್ಯಕ್ಷರೇ, ಈಗ ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮಾತಾಡಿದ್ದಾರೆ.
ನೇರವಾಗಿ ಹೇಳ್ಬಿಡಿ, ನೇರವಾಗಿ ಮಾತುಗಳು ಹೇಳಿ.
ನಾವು ನಿಮಗ ಸಪೋರ್ಟ್ ಕೊಡ್ತೀವಿ, ಏನ್ ಬೇಕಾದ್ರೂ ಕೊಡ್ತೀವಿ ಅಂತೇಳಿ ಎಲ್ಲರೂ ಮಾತಾಡಿದಾರೆ. ನಾವು ಕೂಡ ಅದೇ ರೀತಿಯಾಗಿ ನಿಮ್ಗೆ ಏನು ಹೆಲ್ಪ್ ಬೇಕು ನಾವು ಕೊಡ್ತೀವಿ. ಒಂದನೇದು. ಎರಡನೇದು ಏನಂದ್ರೆ, ನಾವು ಈಗ ಒಂದು ಹತ್ತು ಹದಿನೈದು ಸಲ ನಾವು ದಿಲ್ಲಿಗೆ ಹೋಗಿ ಬಂದಿವಿ. ಎಲ್ಲಾ ಇವರಿಗೆ ಸಂಸತ್ತರಿಗೆ ರೂಮಿಗೆ ಹೋಗಿ ರೂಮಿಗೆ ಹೋಗಿ ನಾವು.